ಇದು ರಾಜ್ಯ ರಾಜಕಾರಣದ ಅತ್ಯಂತ ಸ್ಫೋಟಕ ಸುದ್ದಿ. ಅಧಿಕಾರ ಹಸ್ತಾಂತರದ ಹಿಂದೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಇದು ರಾಜ್ಯ ರಾಜಕಾರಣದ ಅತ್ಯಂತ ಸ್ಫೋಟಕ ಸುದ್ದಿ. ಅಧಿಕಾರ ಹಸ್ತಾಂತರದ ಹಿಂದೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಡಿಕೆಶಿಗೆ ಮತ್ತೋರ್ವ ಕಾಂಗ್ರೆಸ್ ಮುಖ್ಯಮಂತ್ರಿ ಸಾಥ್ ಕೊಡ್ತಾ ಇದ್ದಾರೆ. ಸಿಎಂ ಕುರ್ಚಿಯಿಂದ ಸಿದ್ದು ಕೆಳಗಿಳಿಯೋದು ಫಿಕ್ಸ್. ಈ ಬಾರಿಯೇ ಸಿಎಂ ಆಗ್ತಿದ್ದಾರೆ ಡಿಕೆ ಶಿವಕುಮಾರ್. ಬೇರೆ ರಾಜ್ಯದ ಸಿಎಂ ಬಾಂಬ್ಗೆ ಬೆದರಿದ ಹೈಕಮಾಂಡ್. ಡಿಕೆಶಿ ಸಿಎಂ ಆಗ್ಲೇಬೇಕು ಅಂತ ಇದ್ದಾರೆ ಆ ಸಿಎಂ. Ashwaveega News ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ. ಇದು ರಾಜ್ಯ ರಾಜಕಾರಣದ ಅತ್ಯಂತ ಸ್ಫೋಟಕ ಸುದ್ದಿ. ಅಧಿಕಾರದ ಹಸ್ತಾಂತರದ ಹಿಂದೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಿದೆ. ಡಿಕೆಶಿಗೆ ಮತ್ತೋರ್ವ ಕಾಂಗ್ರೆಸ್ ನಾಯಕ ಸಾಥನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಯಾರು ಸಾಥನ್ನ ಕೊಡ್ತಾ ಇದ್ದಾರೆ? ಸಿಎಂ ಕುರ್ಚಿಯಿಂದ ಸಿದ್ದು ಕೆಳಗಿಳಿಯೋದು ಫಿಕ್ಸ್. ಹಾಗಾದ್ರೆ ಈ ಬಾರಿ ಸಿಎಂ ಆಗ್ತಿದ್ದಾರೆ ಡಿಕೆ ಶಿವಕುಮಾರ್. ಇದೆಂತ ಹೇಳಿಕೆ? ಬೇರೆ ರಾಜ್ಯದ ಸಿಎಂ ಬಾಂಬ್ಗೆ ಬೆದರಿದ್ಯಾ ಹಾಗಾದ್ರೆ ಹೈಕಮಾಂಡ್? ಡಿಕೆಶಿ ಸಿಎಂ ಆಗ್ಲೇಬೇಕು ಅಂತ ಇದ್ದಾರೆ ಆ ಸಿಎಂ. Ashwaveega News ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ. ಸಿಎಂ ಕುರ್ಚಿಯಿಂದ ಸಿದ್ದರಾಮಯ್ಯ ಕೆಳಗಿಳಿಯೋದು ಫಿಕ್ಸ್. ಸಿದ್ದು ಕೆಳಗಿಳಿಸೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ ಆ ಸಿಎಂ. ಹೈಕಮಾಂಡ್ಗೆ ಬಿಗ್ ಶಾಕ್ ಕೊಟ್ಟ ತೆಲಂಗಾಣ ಸಿಎಂ. ಸಿಎಂ revanth reddy ಕೊಟ್ಟ ಶಾಕ್ಗೆ ಬೆದರಿದ ಹೈಕಮಾಂಡ್. revanth reddy ಡಿಮ್ಯಾಂಡ್ಗೆ ಒಪ್ಪಲೇಬೇಕಾಗಿದೆ. ಡಿಕೆಶಿ ಬೆನ್ನಿಗೆ revanth reddy ನಿಂತಿದ್ಯಾಕೆ ಅಂತ ಹೇಳಿ ಗೊತ್ತಾ? Ashwaveega News ನಲ್ಲಿ ಸಿಎಂ ಬದಲಾವಣೆಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ಸಿಎಂ ಕುರ್ಚಿಯಿಂದ ಸಿದ್ದರಾಮಯ್ಯ ಕೆಳಗಿಳಿಯೋದು ಫಿಕ್ಸ್. ಸಿದ್ದು ಅನ್ನ ಕೆಳಗಿಳಿಸೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಹಾಗಾದ್ರೆ ಯಾರು ಅವರಿಗೆ ಸಾಥನ್ನ ಕೊಡ್ತಾ ಇದ್ದಾರೆ? ಸಿದ್ದ ಸಿಎಂ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಬೇಕು ಅಂತ ಹೇಳಿ ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಗಾದ್ರೆ ಯಾರು ಹಾಗಾದ್ರೆ ತುದಿಗಾಲಲ್ಲಿ ನಿಂತಿದ್ದಾರೆ? ಮತ್ತೋರ್ವ ಸಿಎಂ ಮತ್ತು ತೆಲಂಗಾಣದ ಸಿಎಂ ಕಾಯ್ತಾ ಇದ್ದಾರೆ. ಸಿಎಂ ಅನ್ನ ಈಗ ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕೂತ್ಕೊಂಡಿದ್ದಾರೆ. ಹಾಗಾದ್ರೆ ಯಾತಕ್ಕೋಸ್ಕರ ಸಿಎಂ ಅವರನ್ನ ಸಿದ್ದರಾಮಯ್ಯನ ಕೆಳಗಿಳಿಸಬೇಕು ಅಂತ ಹೇಳಿ ಪಟ್ಟಿಟ್ಟು ಕೂತ್ಕೊಂಡಿದ್ದಾರೆ? ಈಗ ಡಿ ಕೆ ಶಿನ ಸಿಎಂ ಮಾಡ್ಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಅದು ತೆಲಂಗಾಣ ಸಿಎಂ. ಹಾಗಾದ್ರೆ ಯಾತಕ್ಕೋಸ್ಕರ? ಹಾಗಾದ್ರೆ ಡಿ ಕೆ ಶಿಗೂ ತೆಲಂಗಾಣದ ಸಿಎಂ ಇರುವಂತಹ ಸಂಬಂಧವೇನು ಎನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಒಟ್ನಲ್ಲಿ ಈಗ ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕೂಗು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಈಗ ನೋಡಿದ್ರೆ ಅವರ ಪಕ್ಷದಲ್ಲೇ, ಕಾಂಗ್ರೆಸ್ ಪಕ್ಷದಲ್ಲೇ ಈಗ ತಲ್ಲಣ ಉಂಟಾಗ್ತಾ ಇದೆ.
ಸಿಎಂ ಕುರ್ಚಿಯಿಂದ ಸಿದ್ದರಾಮಯ್ಯನ ಇಳಿಸಬೇಕು ಅಂತ ಹೇಳಿ ಸಂಚನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಒಂದು ಕಡೆ ನೋಡಿದ್ರೆ ಡಿ ಕೆ she team ಎಲ್ಲ ಎರಡು ತಂಡಗಳಾಗಿ ಡೆಲ್ಲಿಗೆ ಭೇಟಿಯನ್ನ ನೀಡ್ತಾರೆ, ಎರಡು ತಂಡಗಳಾಗಿ ಹೋಗ್ತಾರೆ. ಅಲ್ಲಿ ಕೂಡ ಖರ್ಗೆಯನ್ನ ಭೇಟಿ ಮಾಡಬೇಕು ಅಂತೇಳಿ ಹೋಗ್ತಾರೆ. ಅವರಿಗೂ ಕೂಡ ಸಾಥನ್ನ ಕೊಡೋಕೆ ಬೇರೆ ಬೇರೆ ರಾಜಕೀಯ ನಾಯಕರು ಕೂಡ ಇರ್ತಾರೆ. ಈತ ನಿನ್ನೆ ಸಿಎಂ ಹೇಳಿದ್ರು ಹತ್ತುವರೆಗೆ ಮೀಟಿಂಗ್ ಕರಿತೇವೆ ಅಂತ ಕೂಡ ಹೇಳಿದ್ರು. ಆದ್ರೆ ಇವತ್ತು ಮೀಟಿಂಗ್ ಆಗ್ಲಿಲ್ಲ. ಈಗ ನೋಡಿದ್ರೆ ಸಿಎಂ ಅನ್ನ ಕುರ್ಚಿಯಿಂದ ಇಳಿಸ್ಬೇಕು ಅಂತ ಹೇಳಿ ತೆಲಂಗಾಣದ ಸಿಎಂ ಕಾಯ್ತಾ ಇದ್ದಾರೆ ಎನ್ನುವಂತ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. ಹಾಗಾದ್ರೆ ಯಾತಕ್ಕೋಸ್ಕರ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕು? ಹಾಗಾದ್ರೆ ಡಿ ಕೆ ಶಿಗೂ ಮತ್ತು ಅವರಿಗಿರುವಂತ ಸಂಬಂಧವೇನು, ಯಾವ ನಂಟಿದೆ ಅನ್ನುವಂಥ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. Ashwaveega News ನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನೋಡ್ತಾ ಇದ್ರೆ ನೀವು. ಸಿದ್ದುವನ್ನ ಕೆಳಗಿಳಿಸೋದಕ್ಕೆ ಮೆಗಾ ಪ್ಲಾನ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾಕೆ ಹಾಗಾದ್ರೆ ಸಿದ್ದುವನ್ನ ಕೆಳಗಿಳಿಸಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ? ಕಾಂಗ್ರೆಸ್ ನಾಯಕರ ಮಧ್ಯೆನೆ ಹಾಗಾದ್ರೆ ಒಡಕು ಮೂಡ್ತಾ ಇದ್ಯಾ ಎನ್ನುವಂಥ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. ಡಿಕೆಶಿ ಬೆನ್ನಿಗೆ ನಿಂತಿದ್ದಾರೆ ನೆರೆ ರಾಜ್ಯದ ಮುಖ್ಯಮಂತ್ರಿ. ಸಿಎಂ ಬದಲಾವಣೆ ಆಗಬೇಕು, ಅದು ಡಿಕೆಶಿಯೇ ಸಿಎಂ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕುತ್ಕೊಂಡಿದ್ದಾರೆ. ಪಕ್ಕದ ರಾಜ್ಯದ ಮುಖ್ಯಮಂತ್ರಿ ಡಿಕೆಶಿ ಸಿಎಂ ಆಗಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಒಂದು ಕಡೆ ನೋಡಿದ್ರೆ ಡಿಕೆಶಿ ಅವರ ಎರಡು ತಂಡಗಳು ದೆಹಲಿಗೆ ಭೇಟಿ ನೀಡಿ ಇದೇ ವಿಚಾರವಾಗಿ ಮಾತನಾಡೋದಕ್ಕೂ ಕೂಡ ಡೆಲ್ಲಿಗೆ ಹೋಗಿದ್ರು. ಈಗ ನೋಡಿದ್ರೆ ಸಿಎಂ ಸಿದ್ದರಾಮಯ್ಯನು ಕೂಡ ಪಟ್ಟು ಹಿಡಿದಿದ್ದಾರೆ. ಇಲ್ಲ, ನಾನೇ ಎರಡ್ ಸಾವಿರದ ಇಪ್ಪತ್ತೆಂಟುವರೆಗೂ ಕೂಡ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಒಂದು ಕಡೆ ನೋಡಿದ್ರೆ ಡಿ ಕೆ she ಅವರು ಹೇಳ್ತಾರೆ, ಇಲ್ಲ ಹೈಕಮಾಂಡ್ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ, ಮತ್ತೆ ಸಿಎಂ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ಆದ್ರೆ ನವೆಂಬರ್ ಕ್ರಾಂತಿ ಡಿಸೆಂಬರ್ ಕ್ರಾಂತಿ ಅಂತ ಹೇಳಿ ಚರ್ಚೆಗೆ ಒಳಗಾಗ್ತಿರೋಂಗ್ ಮಾಡ್ತಿರೋದು ಮಾಧ್ಯಮಗಳು ಅಂತ. ಇಲ್ಲಿ ಮಾಧ್ಯಮಗಳು ಏನೂ ಕೂಡ ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಅವಾಗಿಂದನೂ ಕೂಡ ಎರಡೂವರೆ ವರ್ಷ ಆದ್ಮೇಲೆ ಸಿಎಂ ಬದಲಾಗ್ತಾರೆ, ಸಿಎಂ ಕುರ್ಚಿಗೆ ಕಣ್ಣು ಹಾಕ್ತಾರೆ, ಸಿಎಂ ಬದಲಾಗಿ ಆಗ್ತಾರೆ ಅಂತ ಹೇಳಿ ಅವರೇ ಅಲ್ಲಿ ಗಾಸಿಪ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದು. ಯಾವ ಹಬ್ಬ ಬರಂಗಿಲ್ಲ ನವೆಂಬರ್ ಕ್ರಾಂತಿ, ಯಾವ ಹರಿದಿನ ಬರಂಗಿಲ್ಲ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಅವರೇ ಇಷ್ಟೊಂದು ಎಲ್ಲ ಗಾಸಿಪ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಇಲ್ಲ ಇದು ಮಾಧ್ಯಮದವರು ಸೃಷ್ಟಿ ಮಾಡ್ತಿರುವಂತಹ ಗಾಸಿಪ್ಗಳು ಅಂತ ಹೇಳಿ ಮಾಧ್ಯಮದವರ ಮೇಲೆ ಹೇಳೋದು, ಮತ್ತೆ ಮಾಧ್ಯಮದವರ ಬಾಯಿ ಮುಚ್ಚಿಸೋಕೆ ಅಲ್ಲೊಂದು ಇಲ್ಲೊಂದು ಸುಮ್ನೆ ಸುಮ್ನೆ ಹೇಳಿಕೆಯನ್ನ ಕೊಟ್ಬಿಟ್ಟು ಯಾವ ನವೆಂಬರ್ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಅಂತ ಹೇಳ್ತಾರೆ. ಈಗ ರಾಜ್ಯದ ಜನರಿಗೆ ಒಂದು ದೊಡ್ಡ ಪ್ರಶ್ನೆ ಉಲ್ಬಣವಾಗಿದೆ. ಹಾಗಾದ್ರೆ ಸಿಎಂ ಬದಲಾಗ್ತಾರಾ ಎನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಾಗಾದ್ರೆ ಇಲ್ಲಿ ತೆಲಂಗಾಣದ ಸಿಎಂ ಯಾಕೆ ಡಿ ಕೆ ಶಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಅವರ ಪಕ್ಷದಲ್ಲಿಯೇ ಒಡಕು ಮೂಡ್ತಾ ಇದೆಯಾ? ಹಾಗಾದ್ರೆ ಡಿಕೆಶಿ ಸಿಎಂ ಆಗಬೇಕೆಂದು ತೆಲಂಗಾಣ ಸಿಎಂ ಒತ್ತಡ, ಹೈಕಮಾಂಡ್ ಮೇಲೆ ನೇರ ಒತ್ತಡ ಹೇರಿದ revanth reddy. ಡಿಕೆಶಿಯ ಪರಮಾಪ್ತನಾಗಿರುವಂತಹ ತೆಲಂಗಾಣ ಸಿಎಂ ರೇವಂತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ತೆಲಂಗಾಣ ಚುನಾವಣೆ ಗೆಲ್ಲಲು ಡಿಕೆಶಿ ಪಾತ್ರ ಮಹತ್ವದ್ದು. revanth reddy ಗೆಲುವಿಗೆ ಶ್ರಮಿಸಿದ dkshivakumar ಈಗ ಡಿಕೆಶಿಗೆ ಋಣ ಸಂದಾಯ ಮಾಡಲು ಮುಂದಾದ ರೇವಂತ್.
dkshi ಸಿಎಂ ಆಗ್ಲೇಬೇಕು ಅಂತ ಹೇಳಿ ಹೈಕಮಾಂಡ್ಗೆ ಒತ್ತಡವನ್ನ ಹೇರ್ತಾ ಇದ್ದಾರೆ revanth reddy. ಕಾಂಗ್ರೆಸ್ ಹೈಕಮಾಂಡ್ಗೆ ಒತ್ತಡವನ್ನ ಹಾಕಿದ್ದ C M Revanth Reddy. Revanth Reddy demand ಕೇಳಿ ವರಿಷ್ಠರಿಗೆ ಭಾರೀ ಆಘಾತ ಆಗಿದೆ. ಒಟ್ನಲ್ಲಿ ಈಗ dkshi ಸಿಎಂ ಆಗ್ಲೇಬೇಕು ಅಂತ ಹೇಳಿ ತೆಲಂಗಾಣ ಸಿಎಂ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಅವ್ರ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದಾರೆ ಅಂತ ಹೇಳಿ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೆಲಂಗಾಣದಲ್ಲಿ ಚುನಾವಣೆ ಆಗುತ್ತೆ. ಅದು ನವೆಂಬರ್ನಲ್ಲಿ ತೆಲಂಗಾಣದಲ್ಲಿ ಚುನಾವಣೆ ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಮಾರ್ಚ್ ತಿಂಗಳಲ್ಲಿ ಚುನಾವಣೆ ಆಗುತ್ತೆ. ಯಾವಾಗ ತೆಲಂಗಾಣದಲ್ಲಿ ನವೆಂಬರ್ ತಿಂಗಳಲ್ಲಿ ಚುನಾವಣೆ ಆಯ್ತೋ ಆಗ ರೇವಂತ್ ರೆಡ್ಡಿಗೆ ಹೆಲ್ಪ್ ಮಾಡಿದ್ದು ಸಿಎಂ ಸಿದ್ದರಾಮಯ್ಯನೂ ಕೂಡ ಹೆಲ್ಪ್ ಮಾಡಿದ್ರು. ಅದ್ರ ಜೊತೆಗೆ dkshivakumar ಕೂಡ ಆ ನವೆಂಬರ್ ತಿಂಗಳಿನ ಒಂದು ಚುನಾವಣೆಯಲ್ಲಿ ಹೆಲ್ಪ್ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯಗಿಂತ ಜಾಸ್ತಿ ಹೆಲ್ಪ್ ಮಾಡಿದ್ದು ಆಗ dkshivakumar. ಒಟ್ಟಾರೆಯಾಗಿ ಅಲ್ಲಿ revanth reddy ಗೆಲ್ಲೋದಕ್ಕೆ ಕಾರಣ ಅಲ್ಲಿ dkshivakumar. ಇಲ್ಲಿ ಹೇಗೆ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳಿದೆಯೋ ಅದೇ ರೀತಿ ತೆಲಂಗಾಣ ಸರ್ಕಾರದಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳು ಇತ್ತು. ಒಟ್ನಲ್ಲಿ ತೆಲಂಗಾಣದಲ್ಲಿ revanth reddy ಗೆಲ್ಲೋದಕ್ಕೆ ಪ್ರಮುಖ ಕಾರಣ dkshi ಅವರಾಗಿರ್ತಾರೆ. ಬಹಳ ಆಪ್ತರು, ಸಿಎಂ ಕೂಡ ಹೆಲ್ಪ್ ಮಾಡಿದ್ರು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಸಿದ್ದರಾಮಯ್ಯಗಿಂತನೂ ಕೂಡ ಅಧಿಕವಾಗಿ ಹೆಲ್ಪ್ ಮಾಡಿದ್ದು, ಅಲ್ಲಿರುವಂತಹ ಉಸ್ತುವಾರಿಯನ್ನ ವಹಿಸ್ಕೊಂಡಿದ್ದು dkshivakumar ಅವರು. ತೆಲಂಗಾಣದ ಉಸ್ತುವಾರಿಯನ್ನ ವಹಿಸ್ಕೊಂಡು ಇಲ್ಲ revanth reddy ಅವರು ಗೆಲ್ಲೇಬೇಕು ಅಂತ ಹೇಳಿ ಪಣ ತೊಟ್ಬಿಟ್ಟು ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿಯನ್ನ ಗೆಲ್ಲಿಸ್ತಾರೆ. ಆ ಋಣ ಆ ಋಣ ಈಗ dkshivakumar ಅವ್ರಿಗೆ ಏನ್ ಹೆಲ್ಪ್ ಮಾಡಿದ್ರು, ಈಗ revanth reddy ಮೇಲೆ ಆ ಋಣ ಇದೆ. ಒಟ್ಟಿನಲ್ಲೇ ಈಗ ಕರ್ನಾಟಕದಲ್ಲಿ ಈಗ ಸಿಎಂ ಸಿದ್ದರಾಮಯ್ಯನ ನಂತರ ಈಗ dkshivakumar ಅವರೇ ಸಿಎಂ ಆಗ್ಲೇಬೇಕು ಅಂತ ಹೇಳಿ ಈಗ revanth reddy ಅವರು ಪಟ್ಟು ಹಿಡಿದು ಕುತ್ಕೊಂಡಿದ್ದಾರೆ. ಇಲ್ಲ, ನಾವು dkshivakumar ಅವರು ಸಿಎಂ ಮಾಡೇ ಮಾಡ್ತೇವೆ ಅಂತೇಳಿ ಈಗ ಅವ್ರು ಇನ್ನೊಂದು ಮಾತನ್ನ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಏನಾದ್ರು ಅಕಸ್ಮಾತ್ ಏನಾದ್ರು dkshivakumar ಕರ್ನಾಟಕದಲ್ಲಿ ಸಿಎಂ ಆಗ್ಲಿಲ್ಲ ಅಂತ ಹೇಳಿದ್ರೆ ಈಗ ಏನು ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ, ಆ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ನಾವು ಬಿಜೆಪಿಗೆ ಸೇರ್ಕೊಳ್ತೀವಿ ಅಂತನೂ ಕೂಡ ಮಹತ್ವದ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಈಗ ಆ ಹೇಳಿಕೆ ಬಹಳ ಚರ್ಚೆಗೆ ಒಳಗಾಗ್ತಾ ಇದೆ. ಯಾವ ಮಟ್ಟಿಗೆ ಅವರಲ್ಲಿ ಸ್ನೇಹ ಸಂಬಂಧ ಇದೆ ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ revanth reddy ತೆಲಂಗಾಣದಲ್ಲಿ ಗೆಲ್ಲೋದಕ್ಕೆ ಕಾರಣನೇ dkshi ಅವರಾಗಿದ್ರಿಂದ ಆ ಋಣ revanth reddy ಮೇಲೆ ಇದೆ. ಆದ ಕಾರಣ ಕರ್ನಾಟಕದಲ್ಲಿ ಈಗ ಸಿದ್ದರಾಮಯ್ಯನ ನಂತರ dkshi ಅವರು ಸಿಎಂ ಆಗ್ಲೇಬೇಕು ಅಂತ ಹೇಳಿ revanth reddy ಅವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಸಖತ್ತಾಗಿ ಒಂದು ಒಳ್ಳೆ ಪ್ಲಾನ್ ಅನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ತೆಲಂಗಾಣದ ಸರ್ಕಾರದ ಮಾತನ್ನ ಕೇಳ್ತಾ ಇದೆಯಾ ಹೈಕಮಾಂಡ್ ಎನ್ನುವಂತ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. dkಶಿಗಾಗಿ ತೆಲಂಗಾಣ ಕಾಂಗ್ರೆಸ್ನಲ್ಲೇ ಆಪರೇಷನ್.
ಹೈಕಮಾಂಡ್ಗೆ ಬೆದರಿಕೆ ಸಂದೇಶ ಕೊಟ್ಟ revanth Reddy. DKShi ಸಿಎಂ ಮಾಡಿದ್ರೆ ತೆಲಂಗಾಣದಲ್ಲಿ ಕೈ ಸರ್ಕಾರ ಪತನ ಫಿಕ್ಸ್, ಎಲ್ಲ ಕಾಂಗ್ರೆಸ್ ಶಾಸಕರು ಬಿಜೆಪಿಗೆ ಸೇರ್ತೇವೆ ಅಂತ ಹೇಳಿ ಬಾಂಬ್ ಅನ್ನು ಹಾಕಿದ್ದಾರೆ. ತಮ್ಮದೇ ಕಾಂಗ್ರೆಸ್ ಸರ್ಕಾರವನ್ನ ವಿಸರ್ಜನೆ ಮಾಡ್ತೇವೆ ಅಂತ ಹೇಳಿ ರೇವಂತ್ ಅವರು ಹೇಳ್ತಾ ಇದ್ದಾರೆ. ಡಿಕೆಶಿಗಾಗಿ ನಾವೆಲ್ಲರೂ ಕೂಡ ರಾಜೀನಾಮೆ ಕೊಡ್ತೇವೆ ಅಂತ ಹೇಳಿ ರೇವಂತ್ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಕಾಂಗ್ರೆಸ್ ಬಿಟ್ಟು ಎಲ್ಲರೂ ಕೂಡ ಬಿಜೆಪಿಗೆ ಹೋಗ್ತೇವೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಯಾವ ಮಟ್ಟಿಗೆ ಅವರ ಸ್ನೇಹ ಸಂಬಂಧ ಇರ್ಬೋದು? ಡಿಕೆಶಿಗಾಗಿ ಎಂಥ ತ್ಯಾಗಕ್ಕೂ ಕೂಡ ಬದ್ಧ ಎಂದಿದ್ದಾರೆ ತೆಲಂಗಾಣದ ಮುಖ್ಯಮಂತ್ರಿ. ಒಟ್ನಲ್ಲಿ ಡಿಕೆಶಿ ಸಿಎಂ ಆಗ್ಲೇಬೇಕು ಅಂತ ಹೇಳಿ ಒತ್ತಡವನ್ನ ಹೇರ್ತಾ ಇದ್ದಾರೆ. ಅಕಸ್ಮಾತ್ ಏನಾದ್ರೂ ಡಿಕೆಶಿ ಸಿಎಂ ಆಗ್ಲಿಲ್ಲ, ಡಿಕೆಶಿ ಸಿಎಂ ಆಗ್ಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕಾಂಗ್ರೆಸ್ ಶಾಸಕರು ಎಲ್ಲರೂ ಕೂಡ ಬಿಜೆಪಿಗೆ ಹೋಗ್ತೀವಿ ಅಂತ ಹೇಳಿ ದೊಡ್ಡ ಹೇಳಿಕೆಯನ್ನು, ಒಂದು ದೊಡ್ಡ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಇದು ಬಹಳ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗಾದ್ರೆ ಅವರ ಮಧ್ಯೆ ಇರುವಂತಹ ಸ್ನೇಹ ಸಂಬಂಧ ಎಂಥದ್ದು? ಒಟ್ನಲ್ಲಿ ಅಲ್ಲಿ ತೆಲಂಗಾಣದಲ್ಲಿ ಆ revanth reddy ಗೆಲ್ಲೋದಕ್ಕೆ ಕಾರಣ ಖಂಡಿತವಾಗ್ಲೂ ಕೂಡ ಡಿ ಕೆ she ಅವರೇ ಆಗಿರ್ತಾರೆ. ಆದ್ರೆ ಅಲ್ಲಿ ಪ್ರಚಾರದ ಟೈಮಲ್ಲಿ ಆಗಿರ್ಬೋದು, ಎಲ್ಲಾ ಆ ಜನರ ಆಕರ್ಷಣೆಯನ್ನ ತಮ್ಮತ್ತ ಸೆಳೆಯುವಂತ ಪ್ರಯತ್ನದಲ್ಲಿ revanth reddy ಜೊತೆಗೆ ನಿಂತಿದ್ದು ಸಿಎಂ ಅವರು ಕೂಡ ಇದ್ರು, ಡಿ ಕೆ she ಅವರು ಕೂಡ ಇದ್ರು. ಆದ್ರೆ ಅಧಿಕವಾಗಿ ಹೆಲ್ಪ್ ಮಾಡಿದ್ದು ಡಿ ಕೆ she. ಈಗ ಕರ್ನಾಟಕದಲ್ಲಿ ಡಿ ಕೆ she ಸಿಎಂ ಆಗ್ಲೇಬೇಕು ಅಂತೇಳಿ ಪಟ್ಟು ಹಿಡಿದು ಕೂತ್ಕೊಂಡಿದ್ದಾರೆ. ಇದು ಒಂಥರ ಹೇಗಾಗಿದೆ ಅಂತ ಹೇಳಿದ್ರೆ, ರಾಜ್ಯ ರಾಜಕೀಯದಲ್ಲಿ ಒಂದೇ ಮನೆಯಲ್ಲಿ ಮೂರು ಬಾಗಿಲುಗಳಾದಂಗೆ ಆಗೋಗಿದೆ. ಮನೆಯೊಂದು ಮೂರು ಬಾಗಿಲು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ರಾಜ್ಯ ರಾಜಕೀಯದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಆ ರೀತಿಯಾಗಿ ಹೋಗಿದೆ. ಆದ್ರೂ ಕೂಡ ಸಿಎಂ ಕೂಡ ಹೆಲ್ಪ್ ಮಾಡಿದ್ರು, ಆದ್ರೆ ಅವ್ರ ಪರವಾಗಿ ಯಾಕೆ ನಿಲ್ತಾ ಇಲ್ಲ? ಅದು ಒಂದೇ ಪಕ್ಷದಲ್ಲಿ ಇಟ್ಕೊಂಡು ಯಾಕೆ ಡಿ ಕೆ she ಅವರು ಸಿಎಂ ಆಗ್ಬೇಕು ಅಂತೇಳಿ ಪಟ್ಟು ಹಿಡಿದು ಕುತ್ಕೊಂಡಿದ್ದಾರೆ ಎನ್ನುವಂತ ದೊಡ್ಡ ಚರ್ಚೆ ಕೂಡ ಮೂಡ್ತಾ ಇದೆ. ಈಗ ಅವರು ಒಂದ್ ಕಡೆ ಹೇಳ್ತಾರೆ, ಈಗ ದೇಶದಲ್ಲಿ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಚಾಲ್ತಿಯಲ್ಲಿದೆ. ಒಂದು ಕರ್ನಾಟಕ, ಇನ್ನೊಂದು ತೆಲಂಗಾಣ, ಇನ್ನೊಂದು ಹಿಮಾಚಲ ಪ್ರದೇಶ. ಈ ಮೂರು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಅಕಸ್ಮಾತ್ ಏನಾದ್ರೂ ಅವ್ರು ಹೇಳ್ತಿರೋ ಪ್ರಕಾರ, ತೆಲಂಗಾಣದವ್ರು ಹೇಳ್ತಾ ಇದ್ದಾರೆ, ಅಕಸ್ಮಾತ್ ಏನಾದ್ರು ಡಿ ಕೆ she ಅವರು ಕರ್ನಾಟಕದಲ್ಲಿ ಸಿಎಂ ಆಗ್ಲಿಲ್ಲ ಅಂತ ಹೇಳಿದ್ರೆ ಬಿಜೆಪಿ ಹೋಗ್ತೀವಿ ಅಂತ ಏನೋ ಹೇಳ್ತಾ ಇದ್ದಾರಲ್ಲ, ಹಾಗಾದ್ರೆ ಬಿಜೆಪಿಗೆ ಅಕಸ್ಮಾತ್ ಏನಾದ್ರೂ ಹೋದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಉಳಿವೇ ಇರೋದಿಲ್ಲ, ಉಳಿಗಾಲವೇ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ದೇಶದಲ್ಲಿ ಇರೋದೇ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ. ಒಂದು ಕರ್ನಾಟಕದಲ್ಲಿದೆ, ಓಕೆ. ಈಗ ತೆಲಂಗಾಣದವ್ರು ಹೇಳ್ತಾ, ತೆಲಂಗಾಣದಲ್ಲಿದೆ, ಹಿಮಾಚಲ ಪ್ರದೇಶದಲ್ಲಿದೆ. ತೆಲಂಗಾಣದವ್ರು ಏನಾದ್ರು ಬಿಜೆಪಿಗೆ ಸೇರ್ಕೊಂಡ್ಬಿಟ್ರೆ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲಿ ಉಳಿಗಾಲ? ಹಾಗಾದ್ರೆ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಪತನ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಅಥವಾ ಇವ್ರೇನಾದ್ರು ಬೆದರಿಕೆಯನ್ನು ಹಾಕ್ತಾ ಇದ್ದಾರಾ, ಅಥವಾ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷವನ್ನ ನಾಶ ಮಾಡಬೇಕು ಅಂತ ಹೇಳಿ ಪ್ಲಾನ್ ಏನಾದ್ರು ಮಾಡ್ತಾ ಇದ್ದಾರಾ, ಬಿಜೆಪಿಗೆ ಸೇರ್ಕೋಬೇಕು ಅಂತ ಹೇಳಿ ಏನಾದ್ರು ಪ್ಲಾನ್ ಮಾಡ್ತಿದ್ದಾರಾ ಅನ್ನೋದು ಕೂಡ ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ, ಪ್ರಶ್ನೆ ಕೂಡ ಮೂಡಿಸ್ತಾ ಇದೆ. ಒಟ್ನಲ್ಲಿ ಡಿ ಕೆ ಶಿಯನ್ನ ಬಿಟ್ಕೊಡುವಂತಹ ಮಾತೇ ಇಲ್ಲ. ಡೆಲ್ಲಿಗೂ ಕೂಡ ಹೋಗಿದ್ರು, ಎರಡು ತಂಡಗಳಾಗಿ ಹೋಗಿದ್ರು. ಡಿ ಕೆ she ಪರವಾಗಿ ಚಲುವರಾಯ ಸ್ವಾಮಿ ಕೂಡ ಅವರಿಗೆ ಡಿ ಕೆ she ಅವರಿಗೆ ಸಪೋರ್ಟ್ ಮಾಡಿ ಅಲ್ಲಿ ಖರ್ಗೆ ಅವ್ರ ಜೊತೆಗೆ ಮಾತನಾಡಿದ್ರು ಕೂಡ. ಎರಡು ತಂಡಗಳಾಗಿ ಇಲ್ಲ ಸಿಎಂ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬಿಟ್ಟು ನಾವು ಡಿ ಕೆ she ಅವ್ರನ್ನ ಸಿಎಂ ಮಾಡೇ ಮಾಡ್ತೀವಿ ಅಂತೇಳಿ ಡಿ ಕೆ she ಪರವಾಗಿ ಧ್ವನಿಯನ್ನ ಎತ್ತಿದ್ರು. ಇದೆಲ್ಲವನ್ನ ನೋಡ್ತಾ ಇದ್ರೆ ಒಟ್ಟಿನಲ್ಲಿ ರಾಜ್ಯ ರಾಜಕೀಯದಲ್ಲಿ ಒಂದು ದೊಡ್ಡ ಬಹುದೊಡ್ಡ ಬದಲಾವಣೆ ಆಗೇ ಆಗುತ್ತೆ. ಈಗ ಅಂತೂ ಇದು ಎರಡು ಮೂರು ತಿಂಗಳಲ್ಲಿ ನಿಂತವರು ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಅನ್ನುವಂತಹ ಬಹಳ ಚರ್ಚೆಗೆ ಒಳಗಾಗ್ತಾ ಇದೆ. ಇದು ಕೇವಲ ನವೆಂಬರ್ ಡಿಸೆಂಬರ್ ಅಂತಲ್ಲ, ಯಾವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತೋ ಒಂದು ಹಬ್ಬ ಬರಂಗಿಲ್ಲ, ಏನೇ ಬರಂಗಿಲ್ಲ, ನವೆಂಬರ್ ಕ್ರಾಂತಿ ಇಲ್ಲ, ಡಿಸೆಂಬರ್ ಕ್ರಾಂತಿ ಇಲ್ಲ, ಸಿಎಂ ಬದಲಾವಣೆ ಆಗ್ತಾರೆ, ಸಿಎಂ ಕುರ್ಚಿಗೆ ಕಣ್ಣು ಹಾಕ್ತಾ ಇದ್ದಾರೆ ಅಂತ ಪ್ರಶ್ನೆಗಳೇ ಹುಟ್ಟುತ್ತಾ ಇದೆ. ಇಡೀ ದೇಶದಲ್ಲಿ ಕೇವಲ ಮೂರು ರಾಜ್ಯದಲ್ಲಿದೆ ಕಾಂಗ್ರೆಸ್ ಸರ್ಕಾರ. ಕರ್ನಾಟಕ, ತೆಲಂಗಾಣ ಹಾಗೂ ಹಿಮಾಚಲ ಪ್ರದೇಶದಲ್ಲಿದೆ ಕೈ ಸರ್ಕಾರ. ಇಡೀ ರಾಜ್ಯದಲ್ಲಿ ಕೇವಲ ಮೂರು ರಾಜ್ಯದಲ್ಲಿರೋದು ಕಾಂಗ್ರೆಸ್ ಸರ್ಕಾರ. ಕರ್ನಾಟಕ ಸೇರಿದಂತೆ ತೆಲಂಗಾಣದಲ್ಲಿದೆ, ಹಿಮಾಚಲ ಪ್ರದೇಶದಲ್ಲಿದೆ ಕೈ ಸರ್ಕಾರ. ಡಿಕೆಶಿಗಾಗಿ ತೆಲಂಗಾಣದ ಎಲ್ಲಾ ಕಾಂಗ್ರೆಸ್ ಶಾಸಕರು ಕೂಡ ರೆಬೆಲ್ ಆಗಿದ್ದಾರೆ. ಡಿಕೆಶಿಗಾಗಿ revanth reddy ಬಂಡಾಯವಿದ್ರೆ ಕಾಂಗ್ರೆಸ್ಗೆ ನಷ್ಟ ಆಗುತ್ತೆ. ತೆಲಂಗಾಣದಲ್ಲಿ ಎಲ್ಲಾ ಅರವತ್ನಾಲ್ಕು ಕಾಂಗ್ರೆಸ್ ಶಾಸಕರು ಬಿಜೆಪಿ ಸೇರುವಂತಹ ಬೆದರಿಕೆಯನ್ನು ಕೂಡ ಹಾಕ್ತಾ ಇದ್ದಾರೆ. ಡಿಕೆಶಿಯನ್ನ ಸಿಎಂ ಮಾಡಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕುತ್ಕೊಂಡಿದ್ದಾರೆ. ರೇವಂತ್ ರೆಡ್ಡಿಯ ಹೊಸ ಬಾಂಬ್ಗೆ ಹೆದರಿದೆ congress high command. ಈ ಹಿಂದೆ ಎಬಿವಿಪಿಯಲ್ಲಿ ಇದ್ರು ತೆಲಂಗಾಣ ಸಿಎಂ revanth reddy. ಈಗಲೂ ಬಿಜೆಪಿ ಹೈಕಮಾಂಡ್ ಜೊತೆ revanth reddy ಸಂಪರ್ಕದಲ್ಲಿದ್ದಾರೆ. ತೆಲಂಗಾಣ ಎಲ್ಲ ಕಾಂಗ್ರೆಸ್ ಶಾಸಕರು ಗೆಲ್ಲಲು ಡಿಕೆಶಿನೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ಈಗ ಡಿಕೆಶಿ ಸಿಎಂ ಮಾಡದೇ ಇದ್ರೆ ಬಿಜೆಪಿಗೆ ಹೋಗ್ತೇವೆ ಅಂತ ಹೇಳಿ ಬಾಂಬ್ ಅನ್ನು ಸಿಡಿಸಿದ್ದಾರೆ. ಒಟ್ಟಾರೆಯಾಗಿ ಇಡೀ ದೇಶದಲ್ಲಿ ಕೇವಲ ಮೂರು ರಾಜ್ಯದಲ್ಲಿದೆ ಕಾಂಗ್ರೆಸ್ ಸರ್ಕಾರ. ಒಂದು ಕರ್ನಾಟಕದಲ್ಲಿದೆ, ಇನ್ನೊಂದು ತೆಲಂಗಾಣದಲ್ಲಿದೆ, ಇನ್ನೊಂದು ಹಿಮಾಚಲ ಪ್ರದೇಶದಲ್ಲಿದೆ. ಈ ಮೂರೂ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅಕಸ್ಮಾತ್ ಏನಾದ್ರೂ ಕೂಡ ಈಗೇನು ಬೆದರಿಕೆಯನ್ನ ಹಾಕ್ತಾ ಇದ್ರೆ, ಡಿ ಕೆ she CM ಆಗ್ತಾ ಇದ್ರೆ ನಾವು ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಬಿಜೆಪಿಯನ್ನ ಸೇರ್ಕೊಳ್ತೀವಿ ಅಂತ ಹೇಳಿ ಏನು revanth reddy ಮತ್ತೆ ಅವರ ತಂಡ ಹೇಳ್ತಾ ಇದೆ. ಅಕಸ್ಮಾತ್ ಏನಾದ್ರೂ ಬಿಜೆಪಿಗೆ ಸೇರ್ಕೊಂಡ್ರೆ ಇಡೀ ದೇಶದಲ್ಲಿ ಎರಡು ಕಡೆ ಮಾತ್ರ ಕಾಂಗ್ರೆಸ್ ಪಕ್ಷ ಚಾಲ್ತಿಯಲ್ಲಿರುತ್ತೆ, ಕಾಂಗ್ರೆಸ್ ಪಕ್ಷ ನಶಿಸಿ ಹೋಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಆದ್ರೆ ಒಟ್ಟಾರೆಯಾಗಿ ಹೇಳ್ತಾ ಇರೋದು ಅಲ್ಲಿ ಅರವತ್ನಾಲ್ಕು ಏನ್ ಸೀಟ್ ಇದೆ ಅಷ್ಟು ಗೆಲ್ಲೋದಕ್ಕೆ ಅಲ್ಲಿ ಡಿ ಕೆ ಶಿನೇ ಕಾರಣ ಆಗಿರ್ತಾರೆ. ಹಾಗಾಗಿ ಡಿ ಕೆ ಶಿಯನ್ನ ಬಿಟ್ಕೊಡುವಂತ ಮಾತೇ ಇಲ್ಲ. ಡಿ ಕೆ ಶಿಯನ್ನ ಸಿಎಂ ಮಾಡಲೇಬೇಕು, ಗೆಲ್ಲಿಸಲೇಬೇಕು ಅಂತ ಹೇಳಿ ಪಣ ತೊಟ್ಟು ನಿಂತಿದ್ದಾರೆ. ಒಟ್ಟಾರೆಯಾಗಿ ಪಕ್ಕದ ರಾಜ್ಯದ ಸಿಎಂ ಮತ್ತು ಅವರ ಎಲ್ಲರೂ ತಂಡಗಳು ಕೂಡ, ಶಾಸಕರು, ಸಚಿವರು ಸೇರಿದಂತೆ ಎಲ್ಲರೂ ಕೂಡ ಡಿ ಕೆ ಶಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದೊಂಥರ ಸಿದ್ದರಾಮಯ್ಯಗೆ ಈಗ ಒಂದು ಶಾಕ್ ಅಂತಾನೆ ಹೇಳ್ಬೋದು. ಈಗ ನಮ್ಮಲ್ಲೇ ಒಗ್ಗಟ್ಟು ಚದುರ್ತಾ ಇದೆ ಎನ್ನುವಂತಹ ಭಯ ಕೂಡ ಶುರು ಆಗಿರ್ಬೋದು. ಯಾಕೆ ಅಂತ ಹೇಳಿದ್ರೆ ಸಿಎಂ ಕೂಡ ಹೇಳಿದ್ರು ನಾಳೆ ಮಲ್ಲಿಕಾರ್ಜುನ ಖರ್ಗೆನ ಭೇಟಿ ಮಾಡಿ ಮೀಟಿಂಗ್ ಮಾಡ್ತೇನೆ ಅಂತ ಕೂಡ ಹೇಳಿದ್ರು. ಈಗ ವಿಪಕ್ಷಗಳಿಗೆ ಆಡ್ಕೊಳ್ಳೋಕೆ ಇದೊಂದು ದೊಡ್ಡ ಬಾಯಿಗೆ ಸಿಕ್ಕಂತ ಆಹಾರ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಂದೇ ಮನೆಯಲ್ಲೇ ಈ ತರ ಬಿರುಕನ್ನ ಮೂಡ್ತಾ ಇದೆ. ಈಗ ಸಿಎಂ ಮತ್ತು ಡಿ ಸಿ ಎಂ ಮಧ್ಯೆ ಈಗ ಕೋಲ್ಡ್ ವಾರ್ ನಡೀತಾ ಇದೆ.
ಇದೊಂಥರ ವಿಪಕ್ಷಗಳಿಗೆ ಆಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ಅವಕಾಶ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಡಿ ಕೆ ಶಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಹಿಂದೆ ತಣ್ಣಗೆ ಇತ್ತು, ಡಿ ಸಿ ಎಂ ಕೂಡ ತಣ್ಣಗೆ ಮಾತನಾಡಿದ್ರು. ಯಾಕೆ ಅಂತ ಹೇಳಿದ್ರೆ ಸಿ ಎಂ ಹೇಳ್ದಂಗೆ ಕೇಳ್ತೀವಿ, ಸಿದ್ದರಾಮಯ್ಯ ಏನ್ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಹೈಕಮಾಂಡ್ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ, ಯಾವ ಕ್ರಾಂತಿನೂ ಇಲ್ಲ, ಯಾವ ಭ್ರಾಂತಿನೂ ಇಲ್ಲ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನು ಕೂಡ ಹೇಳಿದ್ರು, ಡಿ ಕೆ she ಅವರು ಕೂಡ ಹೇಳಿದ್ರು. ಯಾವಾಗ ಸಿ ಎಂ ಸಿದ್ದರಾಮಯ್ಯ ಡೆಲ್ಲಿಗೆ ಹೋದ್ರು, ಯಾವಾಗ ಅವರು ಡಿ ಕೆ she ಅವರು ಡೆಲ್ಲಿಗೆ ಹೋದ್ರು, ಡಿ ಕೆ she ಅವರು ಎರಡು ಸಾರಿ ಹೋದಾಗಲೂ ಕೂಡ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ತದನಂತರ ಯಾವಾಗ ಕಬ್ಬು ಬೆಳೆಗಾರರ ಹೋರಾಟ ಬಂತು, ಹಾಗೇನೆ ಆ ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಅದಾಗ ಸ್ವಲ್ಪ ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕಿಚ್ಚು ತಣ್ಣಗಾಗಿತ್ತು. ತದನಂತರ ಮತ್ತೆ ಶುರುವಾಗಿದೆ. ಯಾವಾಗ ಬಿಹಾರದ ಎಲೆಕ್ಷನ್ ಮುಗಿಯಿತು, ಬಿಹಾರದ ಚುನಾವಣೆ ಬಂತು, ತದನಂತರ ಈಗ ಕರ್ನಾಟಕದಲ್ಲೂ ನವೆಂಬರ್ ಕ್ರಾಂತಿ ಇಲ್ಲ, ಸಿಎಂ ಬದಲಾವಣೆ ಆಗ್ತಾರೆ ಆಗ್ತಾರೆ ಅಂತ ಹೇಳಿ ಈಗ ದೇಶದಲ್ಲಿ ರಾಜ್ಯದಲ್ಲಿ ಈಗ ನವೆಂಬರ್ ಕ್ರಾಂತಿಯ ಬದಲಿಗೆ ಎಷ್ಟೋ ಸಮಸ್ಯೆಗಳು ಉಲ್ಬಣ ಆಗ್ತಾ ಇದೆ. ಒಂದು ಕಡೆ ಬಿ ಎಂ ಟಿ ಸಿ ಬಸ್ಗಳಿಂದ ಸರಣಿ ಅಪಘಾತಗಳಾಗ್ತಾ ಇದೆ, ಒಂದು ಕಡೆ ನೋಡಿದ್ರೆ ಗುಂಡಿಗಳೇ ಸರಮಾಲೆ ಆಗಿ ಹೋಗಿದೆ, ಇದೆಲ್ಲವೂ ಕೂಡ ಆಗ್ತಾ ಇದ್ರೆ ಆದ್ರೆ ರಾಜ್ಯ ಸರ್ಕಾರ ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇದೆ. ಈಗ ನೋಡಿದ್ರೆ ಸಿಎಂ ಕುರ್ಚಿ ಅನ್ನುವಂತಹ ವಿವಾದವನ್ನೇ ಹುಟ್ಟು ಹಾಕೊಳ್ತಾ ಇದ್ದಾರೆ. ಹಾಗಾದ್ರೆ ಇವರು ನಮ್ಮ ರಾಜ್ಯವನ್ನ ನಡೆಸ್ಕೊಂಡು ಹೋಗ್ತಾರೆ. ಕೇವಲ ಅವರಲ್ಲೇ ಹುಳುಕುಗಳಿವೆ, ಅವರಲ್ಲೇ ಗೊಂದಲಗಳು ಶುರು ಆಗ್ತಾ ಇದೆ, ಅವರಲ್ಲೇ ಕಿತ್ತಾಟಗಳು ಶುರು ಆಗ್ತಾ ಇದೆ. ಇಂಥದ್ದೊಂದು ಪಕ್ಷ ದೇಶದ ಜನರ ಒಳಿತಿಗಾಗಿ ಶ್ರಮಿಸುತ್ತಾ ಎನ್ನುವಂಥ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. ಇವರಲ್ಲೇ ಕಿತ್ತಾಟ ಆಗ್ತಾ ಇದೆ. ಈಗ ನೋಡಿದ್ರೆ ತೆಲಂಗಾಣದ ಸಿಎಂ ಅವರಿಗೆ ಹೆಲ್ಪ್ ಮಾಡ್ತೇನೆ, ಇಲ್ಲ ಡಿ ಸಿ ಎಂ ಸಿಎಂ ಆಗ್ಲೇಬೇಕು, ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಲೇಬೇಕು ಅಂತೇಳಿ ಪಟ್ಟು ಹಿಡಿದು ಕುತ್ಕೊಂಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಹಿನ್ನಡೆ ಆಗುತ್ತಾ? ಹಾಗಾದ್ರೆ ಈಗ ತೆಲಂಗಾಣದಲ್ಲಿ revanth reddy ಗೆಲ್ಲೋದಕ್ಕೆ ಒಂದು ಕಾರಣನೇ, ಅಲ್ಲಿ ಅರವತ್ನಾಲ್ಕು ಸೀಟ್ ಏನಿದೆ ಆ ಸೀಟ್ ಅಷ್ಟೂ ಗೆಲ್ಲೋದಕ್ಕೆ ಕಾರಣನೇ D K Shi. C M ಸಿದ್ದರಾಮಯ್ಯನು ಕೂಡ ಯಾವಾಗ ನವೆಂಬರ್ ತಿಂಗಳಲ್ಲಿ ತೆಲಂಗಾಣದಲ್ಲಿ ಎಲೆಕ್ಷನ್ ಆಯ್ತೋ ಅವಾಗ್ಲೂ ಕೂಡ ಹೆಲ್ಪ್ ಮಾಡಿದ್ರು, ಇಬ್ರೂ ಕೂಡ ಹೋಗಿ ಹೆಲ್ಪ್ ಮಾಡಿದ್ರು. ಆದ್ರೆ ಪ್ರಚಾರದ ಕಾರ್ಯದಲ್ಲಿ ಜನರ ಆಕರ್ಷಣೆಯನ್ನ ತಮ್ಮತ್ತ ಸೆಳೆಯುವಂತಹ ಪ್ರಯತ್ನದಲ್ಲಿ ಸಿಎಂ ಸಿದ್ದರಾಮಯ್ಯನಿಗಿಂತಲೂ ಡಿ ಕೆ she ಒಂದು ಹೆಜ್ಜೆ ಮುಂದೆನೇ ಇದ್ರು. ಆದ್ರೂ ಕೂಡ ತೆಲಂಗಾಣ ಸಿಎಂ revanth reddy ಜೊತೆ ಬಹಳ ಆಪ್ತತೆಯಿಂದ ವರ್ತನೆ ಮಾಡ್ತಾ ಇದ್ರು, ಬಹಳ ಆತ್ಮೀಯ ಸ್ನೇಹಿತರು ಅವರು. ಹಾಗಾಗಿ ನಾನು ಇಲ್ಲಿ ಗೆಲ್ಲೋದಕ್ಕೆ ಡಿ ಕೆ she ಕಾರಣ ಆಗಿದ್ದಾರೆ. ಈಗ ಕರ್ನಾಟಕದಲ್ಲಿ ಮೊದಲೇ ಹೇಳಿದಂತಹ ಮಾತಿನ ಪ್ರಕಾರ ಡಿ ಕೆ she ಅವರು ಸಿಎಂ ಆಗ್ಲೇಬೇಕು, ನಾವು ಬಿಡೋದಿಲ್ಲ. ಅಕಸ್ಮಾತ್ ಏನಾದ್ರೂ ಡಿ ಕೆ she ಅವರು ಸಿಎಂ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಬಿಜೆಪಿಗೆ ಸೇರ್ಕೊಳ್ತೀವಿ ಅಂತ ಹೇಳಿ ಬೆದರಿಕೆಯನ್ನು ಹಾಕ್ತಿದ್ದಾರೆ. ಹಾಗಾದ್ರೆ ಇವರ ಬೆದರಿಕೆಗೆ ಹೈಕಮಾಂಡ್ ತಲೆ ಬಗ್ಸಿದ್ಯಾ ಅನ್ನುವಂಥ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. ಈಗ ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಆಗಿ ಹೋಗಿದೆ. ಈಗ ನಾಳೆಯಿಂದ ಶುರುವಾಗುತ್ತೆ ವಿಪಕ್ಷಗಳ ಮಾತಿನ ಸುರಿಮಳೆ, ಚಾಟಿ ಏಟಿನ ಸುರಿಮಳೆ. ವಿಪಕ್ಷಗಳಿಗೆ ಇದೊಂದು ಆಹಾರ ಅಂತಾನೆ ಹೇಳ್ಬೋದು, ದೊಡ್ಡ ಆಹಾರ ಇದು. ಯಾಕಂತ ಹೇಳಿದ್ರೆ ಒಂದೇ ಮನೆಯಲ್ಲಿ ಒಡಕು ಮೂಡ್ತಾ ಇದೆ.
ಕರ್ನಾಟಕದಲ್ಲೂ ಸದ್ದಿಲ್ಲದೆ ನಡೀತಿದೆ ರೆಸಾರ್ಟ್ ಪಾಲಿಟಿಕ್ಸ್. ಡಿಕೆಶಿ ಪರ ಇರೋ ಶಾಸಕರಿಗಾಗಿ ಈಗಲೇ ರೆಸಾರ್ಟ್ಗಳು ಕೂಡ ಬುಕ್ ಆಗಿದೆ. ಕಾಂಗ್ರೆಸ್ ಶಾಸಕರಿಗಾಗಿ ರೆಡಿಯಾಗಿದೆ ಮೂರು ರೆಸಾರ್ಟ್. ಒಟ್ಟು ತೊಂಬತ್ತು ರೂಮ್ಗಳನ್ನ ಗೌಪ್ಯವಾಗಿ ಬುಕ್ ಮಾಡಿದೆ ಡಿಕೆ ಪಡೆ. ತೆಲಂಗಾಣದಿಂದಲೂ ಶಾಸಕರು ರೆಸಾರ್ಟ್ಗೆ ಬರುವಂತ ಸಾಧ್ಯತೆ ಕೂಡ ಇದೆ. ಕರ್ನಾಟಕಕ್ಕೆ ಕೈ ಶಾಸಕರನ್ನ ಕರೆ ತರಲಿದ್ದಾರಂತೆ ರೇವಂತ್. ಎಲ್ಲರಿಗಾಗಿ ಈಗಾಗಲೇ ಮೂರು ರೆಸಾರ್ಟ್ನ ತೊಂಬತ್ತು ರೂಮ್ಗಳನ್ನು ಕೂಡ ಬುಕ್ ಮಾಡಿದ್ದಾರೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಗ್ತಾ ಇದೆ ನಿಮಗೆ Ashwaveega News. ಈಗ ರಾಜ್ಯ ರಾಜಕೀಯದಲ್ಲಿ ಬಹುದೊಡ್ಡ ಬದಲಾವಣೆ ಆಗುವಂತಹ ಸಾಧ್ಯತೆ ಕೂಡ ಆಗ್ತದೆ. ಇಷ್ಟು ದಿನ ಏನಾಯ್ತು, ಇಲ್ಲ ಸಿಎಂ ಬದಲಾವಣೆ ಆಗ್ತಾರೆ, ಇಲ್ಲ ನವೆಂಬರ್ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಇಲ್ಲ ಮಾಧ್ಯಮಗಳು ಸೃಷ್ಟಿ ಮಾಡ್ತಿರುವಂತಹ ಹೇಳಿಕೆ ಅಂತ ಹೇಳ್ತಾ ಇದ್ರು. ಆಗ ಈಗ ನೋಡಿದ್ರೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿ ಆಗ್ತಾ ಇದೆ. ಈಗ ಕಾಂಗ್ರೆಸ್ ಶಾಸಕರಿಗಾಗಿ ರೆಡಿ ಆಗಿದೆ ಮೂರು ರೆಸಾರ್ಟ್, ಅದು ತೊಂಬತ್ತು ರೂಮ್ಗಳನ್ನ ಬುಕ್ ಮಾಡಿದ್ದಾರೆ. ಹಾಗಾದ್ರೆ ಯಾತಕ್ಕೋಸ್ಕರ ಬುಕ್ ಮಾಡಿದ್ದಾರೆ? ಅದು ಡಿ ಕೆ ತಂಡದವರು ಬುಕ್ ಮಾಡಿರುವಂತಹ ರೆಸಾರ್ಟ್ ಅದು. ತೊಂಬತ್ತು ರೂಮ್ಗಳನ್ನ ಬುಕ್ ಮಾಡಿದ್ದಾರೆ. ತೆಲಂಗಾಣದಿಂದ ಶಾಸಕರು ಬರುವಂತಹ ಸಾಧ್ಯತೆ ಕೂಡ ಇದೆ. ಡಿ ಕೆ she CM ಮಾಡದೇ ಇದ್ರೆ ತೆಲಂಗಾಣ ಸರ್ಕಾರ ಪತನಕ್ಕೂ ಕೂಡ ಎಚ್ಚರಿಕೆಯನ್ನು ನೀಡಿದ್ದಾರೆ. ನೋಡಿ, ಕರ್ನಾಟಕದಲ್ಲಿ ಡಿ ಕೆ she ಬರಬೇಕು ಅಂತ ಅನ್ಕೊಂಡು ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನೇ ಪತನ ಮಾಡೋಕೆ ಹೊರಟಿದ್ದಾರೆ ಅಂತ ಹೇಳದ್ಮೇಲೆ ಇವರು ದೊಡ್ಡ ಪ್ಲಾನ್ ಅನ್ನೇ ಮಾಡ್ಕೊಂಡು ಇದ್ದಾರೆ. ಈಗಾಗಲೇ ಎಲ್ರಿಗೋಸ್ಕರ ಡಿ ಕೆ she ತಂಡ ಕರ್ನಾಟಕದಲ್ಲಿ ತೊಂಬತ್ತು ರೂಮ್ಗಳನ್ನ, ಮೂರು ರೆಸಾರ್ಟ್ಗಳನ್ನ ಬುಕ್ ಮಾಡಿದ್ದಾರೆ. ಅಲ್ಲಿ ತೆಲಂಗಾಣದ ಆ ತೆಲಂಗಾಣದ ಶಾಸಕರು ಕೂಡ ಬರುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಡಿ ಕೆ she ಪರ ಇರುವಂತಹ ಶಾಸಕರಿಗಾಗಿ ಈಗಾಗಲೇ ರೆಸಾರ್ಟ್ಗಳನ್ನ ಬುಕ್ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯಗೆ ಬಹುದೊಡ್ಡ ಹಿನ್ನಡೆ ಆಗ್ಬೋದು, ಅಥವಾ ಸಿದ್ದರಾಮಯ್ಯನ ಕಡೆನೂ ಕೂಡ ಇನ್ನೊಂದು ರಾಜ್ಯದವರು ಕೂಡ ಬರ್ಬೋದು, ಇಲ್ಲ ಸಿದ್ದರಾಮಯ್ಯನವರು ಮುಂದುವರಿಬೋದು ಅಂತ ಹೇಳಿ ನಾಳೆ ಏನಾಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಅವ್ರ ಪರವಾಗಿ ಬ್ಯಾಟ್ ಬೀಸ್ಬೋದು. ಈಗ ಡಿ ಕೆ she ಪರವಾಗಿ ದೊಡ್ಡ ಸೈನ್ಯನೇ ಇದೆ. ಒಂದು ಕಡೆ ಡೆಲ್ಲಿಗೆ ಹೋಗಿ ಬಂತು ಎರಡು ತಂಡ. ಡೆಲ್ಲಿಗೆ ಹೋದಾಗ್ಲೇ ಅನುಮಾನ ಮೂಡಿತ್ತು, ಏನೋ ಬಹುದೊಡ್ಡ ಸಂಚನ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಮೂಡಿತ್ತು. ಈಗ ನೋಡಿದ್ರೆ ಬಾಂಬನ್ನೇ ಸಿಡಿಸಿದ್ದಾರೆ. ಅಕಸ್ಮಾತ್ ಏನಾದ್ರು ಡಿ ಕೆ she ಅವರು ಸಿಎಂ ಆಗ್ಲಿಲ್ಲ ಅಂತ ಹೇಳಿದ್ರೆ ತೆಲಂಗಾಣದ ಸರ್ಕಾರವನ್ನೇ ಪತನ ಮಾಡ್ತೀವಿ. ಇರೋದೇ ದೇಶದಲ್ಲಿ ಮೂರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಅದು ಹೋಯ್ತು ಅಂತ ಹೇಳಿದ್ರೆ ಇನ್ನೆಲ್ಲಿ ಉಳ್ಕೊಳ್ಳುತ್ತೆ? ಕಾಂಗ್ರೆಸ್ ಪಕ್ಷಕ್ಕೆ ಅಸ್ತಿತ್ವನೇ ಇಲ್ದಂತೆ ಆಗಿ ಹೋಗುತ್ತೆ. ಅಥವಾ ಇವರೇನಾದ್ರು ಬೆದರಿಕೆಯನ್ನು ಹಾಕ್ತಾ ಇದ್ದಾರಾ? ತೆಲಂಗಾಣ ಅಲ್ಲಿ ಅರವತ್ನಾಲ್ಕು ಸೀಟ್ಗಳು ಬರೋದಕ್ಕೆ ಕಾರಣ ಡಿ ಕೆ she. ಮುಖ್ಯಮಂತ್ರಿ revanth reddy ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸೋದಕ್ಕೆ ಕಾರಣ ಡಿ ಕೆ she. ಇದಕ್ಕೋಸ್ಕರ ಈ ರೀತಿಯಾಗಿ ಡಿ ಕೆ she ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗ್ತಾರೆ. ಈಗ ನೋಡಿದ್ರೆ ತೆಲಂಗಾಣದ ಸಿಎಂ revanth reddy ಹೇಳ್ತಾ ಇದ್ದಾರೆ, ಇಲ್ಲ ಡಿ ಕೆ she ಅವರೇ ಸಿಎಂ ಆಗ್ಬೇಕು, ಅಕಸ್ಮಾತ್ ಏನಾದ್ರು ಡಿ ಕೆ she ಅವರು ಸಿಎಂ ಆಗ್ಲಿಲ್ಲ ಅಂತ ಹೇಳಿದ್ರೆ ತೆಲಂಗಾಣದ ಸರ್ಕಾರವನ್ನೇ ಪತನಗೊಳಿಸ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ, ರಾಜ್ಯ ರಾಜಕಾರಣದಲ್ಲಿ ಸಹಜವಾಗಿ ಬೆಳವಣಿಗೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಆದ್ರೆ ಇದೀಗ ಬಂದಿರುವಂತಹ ಮತ್ತೊಂದು ಸ್ಫೋಟಕ ಸುದ್ದಿ ಅಂತಂದ್ರೆ ಪ್ರಮುಖವಾಗಿ ಅಂದ್ರೆ ತೆಲಂಗಾಣ ಸಿಎಂ revanth reddy ಏನಿದ್ದಾರೆ ಅವರು ಕೂಡ dkshi ಸಿಎಂ ಆಗಲೇಬೇಕು ಅನ್ನುವಂತಹ ಪಟ್ಟನ್ನ ಹಿಡಿದಿರುವಂತಹದ್ದು. ಸದ್ಯದ ಮಟ್ಟಿಗೆ ಅಲ್ಲಿ ಒಂದ್ ರೀತಿಯಾದಂತಹ ಸರ್ಕಾರ ಸುಭಿಕ್ಷವಾಗಿ ನಡ್ಕೊಂಡು ಹೋಗ್ತಾ ಇರುವಂತಹ ಸಮಯದಲ್ಲೇ ಹೊಸ ಬಾಂಬ್ ಒಂದನ್ನ ಹೈಕಮಾಂಡ್ ನಾಯಕರಿಗೆ revanth reddy ಹಾಕಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ revanth ರೆಡ್ಡಿಗೆ ದೊಡ್ಡ ಮಟ್ಟಿನ ಸಹಾಯವನ್ನ dkshivakumar ಮಾಡಿದ್ರು ಅನ್ನುವಂತದ್ರ ಜೊತೆಗೆ ಅವರಿಬ್ಬರ ಸಂಬಂಧ ಚೆನ್ನಾಗಿತ್ತು. ಅಂದ್ರೆ ಈಗಲೂ ಕೂಡ ಆಗಿಂದಾಗ್ಲೇ ಒಂದಿಷ್ಟು ಭೇಟಿಗಳನ್ನ ಮಾಡ್ತಾ ಇರುವಂತಹ revanth reddy ಹಾಗೂ ಡಿ ಮತ್ತೊಂದು ಅಸ್ತ್ರ ಏನಾದ್ರೂ ಹೈಕಮಾಂಡ್ ನಾಯಕರಿಗೆ ಬಿಟ್ರ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಅಂದ್ರೆ ನೀವು ಸಿಎಂ ನ ಈ ಅವಧಿಯಲ್ಲಿಯೇ ಡಿ ಕೆ ಶಿವಕುಮಾರ್ಗೆ ಕೊಡದೇ ಇದ್ದಲ್ಲಿ ಅಲ್ಲಿ ಸರ್ಕಾರವನ್ನ ಪತನ ಮಾಡ್ತೀವಿ ಅನ್ನುವಂತಹ ಒಂದು ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಪ್ರಮುಖವಾಗಿ ತಮ್ಮದೇ ಸರ್ಕಾರವನ್ನ ಅಂದ್ರೆ ಡಿ ಕೆ ಶಿಗಾಗಿ ರಾಜಕೀಯವಾಗಿ ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ ಅನ್ನುವಂತಹ ನಿಟ್ಟಿನಲ್ಲಿ revanth reddy ಒಂದು ರೀತಿಯಾದಂತಹ ಸಹಾಯ ಹಸ್ತವನ್ನ ಡಿ ಕೆಗೆ ಕೊಟ್ಟಿರುವಂತಹದ್ದು. ಆದ್ರೆ ಹೈಕಮಾಂಡ್ ನಾಯಕರು ಇದಕ್ಕೆ ಯಾವ ರೀತಿಯಾಗಿ ಇದನ್ನ ತೆಗೆದುಕೊಳ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಒಬ್ಬರಿಗೋಸ್ಕರ ರಾಜ್ಯದ ಮತ್ತೊಂದು ರಾಜ್ಯದ ಅಸ್ತಿತ್ವವನ್ನ ಏನಾದ್ರೂ ಕಳ್ಕೊಳ್ಳೋದಕ್ಕೆ ಹೈಕಮಾಂಡ್ ಮುಂದಾಗ್ತಾರೆ ಅಂದ್ರೆ ಅದು ಸಾಧ್ಯವೇ ಇಲ್ವಾದಂತಹ ಮಾತು. ಯಾಕಂದ್ರೆ ಇಲ್ಲಿ ಇರುವಂತಹ ಸುಭಿಕ್ಷ ಸರ್ಕಾರದಂತೆ ಅಲ್ಲೂ ಕೂಡ ಸುಭಿಕ್ಷ ಸರ್ಕಾರ ಅಂದ್ರೆ ಸರಿಯಾದ ರೀತಿಯಲ್ಲಿ ಆಡಳಿತ ನಡ್ಕೊಂಡು ಹೋಗುವಂತಹ ಸಮಯದಲ್ಲಿ ಆ ಒಂದು ಭಾಗದ ಕಾಂಗ್ರೆಸ್ ತನವನ್ನ ಯಾಕೆ ಕಳ್ಕೊಳ್ಳುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಎದ್ದೇಳುತ್ತೆ. ಹಾಗಾಗಿ revanth reddy ಅವರ ಒಂದು ಒತ್ತಾಯ ಅಥವಾ ಎಚ್ಚರಿಕೆಯನ್ನ ಹೈಕಮಾಂಡ್ ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ ಅನ್ನುವಂತಹದ್ದು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ನಿರೀಕ್ಷಾ,
ತೆಲಂಗಾಣದಲ್ಲಿ ನವೆಂಬರ್ ತಿಂಗಳಲ್ಲಿ ಎಲೆಕ್ಷನ್ ನಡೆಯುತ್ತೆ. ಆಗ ಸಿಎಂ ಸಿದ್ದರಾಮಯ್ಯನೂ ಕೂಡ revanth ರೆಡ್ಡಿಗೆ ಹೆಲ್ಪ್ ಮಾಡಿರ್ತಾರೆ ಪ್ರಚಾರದ ಟೈಮಲ್ಲಿ, ಇವರು ಡಿ ಕೆ she ಅವರು ಕೂಡ ಹೆಲ್ಪ್ ಮಾಡಿರ್ತಾರೆ. ಆದ್ರೆ ಡಿ ಕೆ she ಅವರಿಗೆ ಯಾಕೆ ಈಗ ಅಧಿಕವಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ? ಇಲ್ಲ ಡಿ ಸಿ ಎಂ ಸಿಎಂ ಆಗ್ಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕುತ್ಕೊಂಡಿದ್ದಾರೆ. ಅಥವಾ revanth reddy ಹಾಗೂ ಡಿ ಕೆ she ಅವರ ಸಂಬಂಧ ಮೊದಲೇ ಗಟ್ಟಿಯಾಗಿತ್ತ? ಹಾಗಾದ್ರೆ ಇದ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಇದೆಯಾ?
ನಿರೀಕ್ಷೆ ಒಂದು ಹಂತಕ್ಕೆ ಅಂದ್ರೆ D K Shivakumar C M Siddaramaiah ಅವರಿಗಿಂತ revanth reddy ಅವರಿಗೆ ಆತ್ಮೀಯರಾಗಿರುವಂತವ್ರು dkshivakumar. ಹಿಂದೆ ಚುನಾವಣೆ ನಡೆದಂತಹ ಸಮಯದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಸಹಾಯ ಬೇಕಾದ್ರೂ ಮಾಡ್ತೀನಿ ಅಂದಿದ್ರು, ಮಾಡಿದ್ರು ಕೂಡ ಆ ಋಣ ಸಂದಾಯಕ್ಕೆ ಇದೀಗ revanth reddy ಮುಂದಾದಂತಿದೆ. ತಮಗೋಸ್ಕರ ಅಷ್ಟೆಲ್ಲ ಮಾಡಿದಂತಹ, ಯಾಕಂದ್ರೆ ಬೇರೆ ಪಕ್ಷದಿಂದ ಬಂದು ಅಲ್ಲಿ ಸಿಎಂ ಆದಂತಹ ಆ revanth reddy ಅಂದ್ರೆ ಸಿಎಂ ಮಾಡುವಂತಹ ನಿಟ್ಟಿನಲ್ಲಿ dkshivakumar ಅವರ ಪಾತ್ರ ತುಂಬಾ ದೊಡ್ಡದಿದೆ ಎನ್ನುವಂತಹ ಮಾತುಗಳು ಆ ಭಾಗದ ಜನ ಜನ ಹೇಳ್ತಾ ಇದ್ದಂತಹದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಏನಾದ್ರೂ ಇವ್ರು revanth reddy ಋಣ ಸಂದಾಯಕ್ಕೆ ಮುಂದಾಗ್ತಿದ್ದಾರಾ ಅನ್ನುವಂತಹದ್ದು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಅಂದ್ರೆ ಸದ್ದಿಲ್ಲದೆ ಒಂದು ರೀತಿಯಾದಂತಹ ರೆಸಾರ್ಟ್ ರಾಜಕಾರಣ ಕೂಡ ಅಲ್ಲಿ ಆರಂಭವಾಗಿದೆ ಅನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ revanth reddy ಕೇವಲ dkshivakumar ಅವರಿಗೆ ರಾಜಕೀಯದಲ್ಲಿ ಅಷ್ಟೇ ಅಲ್ಲ, ಒಂದಿಷ್ಟು ಬಿಸ್ನೆಸ್ ಗಳು ಕೂಡ ಅವರ ಜೊತೆ ನಡೆದಿವೆ ಅನ್ನುವಂಥದ್ದು ಕೂಡ ಸದ್ಯಕ್ಕಿರುವಂತ ಮಾಹಿತಿ. ಹಾಗಾಗಿ ಆ ನಿಟ್ಟಿನಲ್ಲಿ dkshivakumar ಅಂದ್ರೆ ಯೂತ್ಸ್ ಬರ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಏನಾದ್ರೂ revanth reddy ಈ ರೀತಿಯಾದಂತಹ ಪಟ್ಟು ಹಿಡಿದಿದ್ದಾರಾ ಅನ್ನುವಂತಹದ್ದು ಕೂಡ ಸದ್ಯಕ್ಕಿರುವಂತಹ ಪ್ರಶ್ನೆ.
Okay, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.